ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗಿ ನೋಡ್ತವ್ರಿಗಂತೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ನೋಡ್ತಾ ಇರುವಂಥ ಶಾರ್ಟ್ ಚೈನ್ ಕೂಡ ನೋಡ್ಬೋದು, ಡಿಸೈನ್ ತುಂಬ ಚೆನ್ನಾಗಿದೆ. ನೀವೇನಾದರೂ ತಾಳಿ ಚೈನಲ್ಲಿ ಸಿಂಪಲ್ಲಾಗಿ ಈ ಥರ ಶಾರ್ಟ್ ಚೈನ್ ಏನಾದರೂ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ ನೋಡಿ. ಇದನ್ನು ಒಂದು ವರ್ಷ ವ್ಯಾರಂಟಿ ಕೂಡ ಕೊಡುತ್ತೆ. ನೀವು ಬಿಸಿನೀರು ಮತ್ತು ಪರ್ಫ್ಯೂಮು ಸೋಪ್ ವಾಟ್ರಿಗೆ ಹಾಕಲಿಲ್ಲ ಅಂದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ. ನೀವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇವಾಗ ಹಾಗೆ ನಮ್ಗೆ ಇಷ್ಟವಾದ ಆಭರಣಗಳನ್ನು ಹೆಂಗೆ ತಗೊಳ್ಳೋದಂತಾನು ಕೂಡ ಹೇಳ್ತೀನಿ ನೋಡಿ. ಅಡ್ರೆಸ್ ಕೂಡ ಕೊಡ್ತೀನಿ. ಇದು ಬಂದುಬಿಟ್ಟು ICICI bank 5th main, Kengeri ಉಪನಗರ, ದಿಶಾ ಜ್ಯುವೆಲರಿ ಕಲೆಕ್ಷನ್ ಬೆಂಗಳೂರಲ್ಲಿ ಇರೋದು. ಹಾಗೆ ಇಲ್ಲಿ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ, 9019802071. ಇದಕ್ಕೆ ನೀವು ವಾಟ್ಸಪ್ ಮಾಡಿ, ಈ ವಾಟ್ಸಪ್ ನಂಬರಲ್ಲೇ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇದು 1 ಗ್ರಾಮ್ ಗೋಲ್ಡ್ ಮುತ್ತಿನ ಚೈನು ನೋಡಿ, ಮುತ್ತಿನಂತೆ ಮುದ್ದಾಗಿದೆ. ಯಾಕಂದರೆ ಇಲ್ಲಿ ನೋಡ್ಬೋದು ಹಾರ್ಟ್ ಶೇಪಲ್ಲಿ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ಅದ್ರ ಸುತ್ತಲೂ ನೋಡ್ಬೋದು ಗೋಲ್ಡ್ ಚೈನ್ ಕೊಟ್ಟಿದ್ದಾರೆ. ನಾ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇದ್ರದ್ದು 24 ಇಂಚ್ ಬರುತ್ತೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡು. ರಾಣಿ ಗೋಲ್ಡ್ ಬ್ರ್ಯಾಂಡ್ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಹಾಗೆ ಡಿಸೈನ್ ಒಂದಕ್ಕಿಂತ ಒಂದು ಸೂಪರ್ ಆಗಿರ್ತಾವೆ ನೋಡಿ. ಇದು ರಾಣಿ ಗೋಲ್ಡ್ ಬ್ರ್ಯಾಂಡು 2 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಹಾಗೆ ನೀವು ಸರ್ಫ್ ವಾಟ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೂ 10 ವರ್ಷ ಆದರೂ ಏನೂ ಆಗೋದಿಲ್ಲ. ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ. ಇದೇ ಮೊದಲೇದಾಗಿ ನಾನು ಈ ಬಳೆಗಳ ಡಿಸೈನ್ನ ತೋರಿಸ್ತಾ ಇರೋದು ನೋಡಿ. ಮಧ್ಯದಲ್ಲಿ ಸ್ನೇಕ್ ಡಿಸೈನ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಸಿಂಗಲ್ ಆಗಿ ನೋಡ್ಬೋದು ರೋಪ್ ಡಿಸೈನಲ್ಲಿ ಚೈನ್ ಥರ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನಮ್ಮ ಕಡೆ ಇವನ್ನ ಬಿಲ್ವಾರ್ ಥರ ಯೂಸ್ ಮಾಡ್ತಾರೆ ನೋಡಿ, ಅದೇ ಡಿಸೈನಲ್ಲಿ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನ್ ಮಾತ್ರ. ಇದ್ರ ಬೆಲೆ 4 ಬಳೆಗೆ 450 ರೂಪಾಯಿ ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರೋದ್ರಿಂದ ವಾಟರ್ ಪ್ರೂಫ್ ಇರುತ್ತೆ. ಹಾಗೆ ಇದು 2 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೋಡ್ಬೋದು, ಇಲ್ಲಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಎಷ್ಟು ಸ್ಮೂತಾಗಿದೆ ನೋಡ್ಬೋದು. ಒಳಗಡೆ ಹಾಕಬೇಕಾದ್ರೂ ನಮಗೆ ಆರಾಮಾಗಿ ಹೋಗುತ್ತೆ. ಯಾವುದೇ ಕೈಗೆ ಚುಚ್ಕೊಳ್ಳೋದಾಗಲಿ ಅದು ಆಗೋದಿಲ್ಲ, ಯಾವುದು ಬಟ್ಟೆಗೂ ಸಿಗೋದಿಲ್ಲ ನೋಡಿ. ಅಷ್ಟೊಂದು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಾನು ಮೊದಲೇ ವಾಟ್ಸಪ್ ನಂಬರ್ ಕೊಟ್ಟಿದ್ದೆ ನೋಡಿ, ಆ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ನೆಕ್ಸ್ಟು ಇದು 3 ಗ್ರಾಮ್ ಗೋಲ್ಡ್ ಸೆಟ್ಟು ನೋಡಿ. ಇಲ್ಲಿ ಸರ ಮತ್ತು ಬಳೆ ಕಿವಿ ಓಲೆಗಳನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ಬಳಸಿರುವಂಥ ಎಲ್ಲ ವೆಲ್ವೆಟಲ್ಲಿ ಬಳಸಿರೋದು. ಹಾಗೆ ಇಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ, ಅವೆಲ್ಲವೂ ಗಟ್ಟಿ ಗುಂಡುಗಳನ್ನು ಬಳಸಿದ್ದಾರೆ. ಇದು ನೋಡ್ಬೋದು, ಮಧ್ಯದಲ್ಲಿ ಕೊಟ್ಟಿರುವಂಥ ಕಳಸ ಡಿಸೈನ್ ನೋಡ್ಬೋದು, ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಹಾಗೆ ಇದರ ಮ್ಯಾಚ್ ಏನು ಮಾಡಿದ್ದಾರೆ, ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗಳಂತೂ ತುಂಬ ಜನ ಇಷ್ಟಪಟ್ಟು ತಗೊಳ್ತಾರೆ ಈ ಡಿಸೈನು. ಅದ್ರ ಮ್ಯಾಚ್ ಆಗಿ ಇಲ್ಲಿ ರಾಣಿ ಗೋಲ್ಡ್ ಬ್ರ್ಯಾಂಡ್ ಅವ್ರದ್ದು ಬಳೆಗಳನ್ನು ಕೂಡ ಕೊಟ್ಟಿದ್ದಾರೆ. ಏನು ಮಸ್ತಾಗಿದೆ ನೋಡ್ಬೋದು. ಈ ಬಳೆಗಳನ್ನು ಆರ್ಡರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳನ್ನು ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡರ್ ಮಾಡಿ. ಹಾಗೆ ಇದರಲ್ಲಿ 2.4, 2.6, 2.8, 2.10ಲ್ಲೂ ಕೂಡ ಸೈಜು ಸಿಗುತ್ತೆ. ಇದರಲ್ಲಿ ಸಿಂಗಲ್ ಆಗಿ ಬೇಕಂದ್ರೂ ಕೂಡ ತಗೋಬೋದು. ಇದು ಫುಲ್ ಸೆಟ್ಟು 1299 ರೂಪಾಯಿ ಆಗುತ್ತೆ. ನೆಕ್ಸ್ಟು ಇದು ಪಂಚಲೋಹದ ಎರಡೆಳೆ ಮಾಂಗಲ್ಯ ಚೈನು ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಕೂಡ ಪಂಚಲೋಹದಲ್ಲಿ ಮಾಂಗಲ್ಯ ಚೈನು ತೋರಿಸಿ ಅಂತ ಹೇಳ್ಬಿಟ್ಟು. ಈ ಡಿಸೈನ್ ನೋಡ್ಬೋದು, ಬಟಾಣಿ ಡಿಸೈನಲ್ಲಿ ಚೈನ್ ಕೊಟ್ಟಿದ್ದಾರೆ. ಹಾಗೆ ಚೈನ್ ಮಧ್ಯದಲ್ಲಿ ನೋಡ್ಬೋದು, ಎಂಡ್ವರೆಗೂ ಇಲ್ಲಿ ಮಧ್ಯದಲ್ಲಿ ಮೂರು ಮೂರು ಕರಿಮಣಿ ಕೊಟ್ಟು ಮಧ್ಯದಲ್ಲಿ ಒಂದು ಗೋಲ್ಡ್ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ನಾನಿಲ್ಲಿ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ತಾಳಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ಕ್ವಾಲಿಟಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇದಕ್ಕೆ ರೇಟ್ ಯಾಕೆ ಜಾಸ್ತಿ ಇರುತ್ತಂತಂದರೆ, ಇದಕ್ಕೆ ಸ್ವಲ್ಪ ಬೆಳ್ಳಿ ಬಂಗಾರನ ಸ್ವಲ್ಪ ಟಚ್ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಪಂಚಲೋಹದ ಆಭರಣಗಳು ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಇದ್ರ ಬೆಲೆ 1399 ರೂಪಾಯಿ ಆಗುತ್ತೆ. ಹಾಗೆ ಇದು ಏನಾದರೂ ಇಷ್ಟ ಆಯ್ತಂದರೆ ಮೊದಲೇ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಇದು 2 ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ ನೋಡಿ, ಏನು ಮುದ್ದಾಗಿದೆ ನೋಡ್ಬೋದು. ಇಲ್ಲಿ ಸ್ಪೆಷಲ್ ಅಂತಂದರೆ ನವರತ್ನಗಳ ಮುತ್ತುಗಳನ್ನು ಬಳಸಿದ್ದಾರೆ ನೋಡ್ಬೋದು. ಹಾಗೆ ಮಧ್ಯದಲ್ಲಿ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ. ನವರತ್ನಗಳಿಗೆ ಮತ್ತು ಲಕ್ಷ್ಮೀ ಡಿಸೈನ್ ಕೆಳಗಡೆ ಕ್ರೀಮ್ ಕಲರಲ್ಲಿ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ತುಂಬ ಅಂದರೆ ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಸಿಂಗಲ್ ಬಳೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದಾರೆ ನೋಡಿ. ಇದನ್ನು ತುಂಬ ಜನ ಗೋಲ್ಡಲ್ಲಿ ಮಾಡಿಸ್ತಾ ಇದ್ರು, ಆದರೆ ಇವಾಗ 2 ಗ್ರಾಮ್ ಗೋಲ್ಡಲ್ಲಿ ಈ ಶಾರ್ಟ್ ನೆಕ್ಲೆಸ್ ಬಂದಿದೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಸರ ಮತ್ತು ಬಳೆ ಎರಡು ಸೇರಿಬಿಟ್ಟು 799 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಹಾಗೆ ಕಿವಿ ಓಲೆಗಳಿಗೆ ತಿರುಪ ಇರೋದಿಲ್ಲ, ಫ್ರೆಶಿಂಗ್ ಟೈಪಲ್ಲಿ ಇರುತ್ತೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಾನು ಮೊದಲೇ ಕಳಿಸಿರುವಂಥ ವಾಟ್ಸಪ್ ನಂಬರಲ್ಲಿ ನೀವು ಆರ್ಡ್ರ್ ಮಾಡ್ಬೋದು. ಇಲ್ಲವಾದರೆ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿಬಿಟ್ಟು ಆಭರಣಗಳನ್ನು ತಗೋಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಇವು 1 ಗ್ರಾಮ್ ಗೋಲ್ಡ್ ಸ್ಟೋನ್ ಕಿವಿ ಓಲೆಗಳು ನೋಡಿ. ಒಂದು ಮಲ್ಟಿ ಕಲರ್ ಸ್ಟೋನಲ್ಲಿ ಕಿವಿ ಓಲೆ ಇದೆ, ಇನ್ನೊಂದು ವೈಟ್ ಸ್ಟೋನ್ ಕಿವಿ ಓಲೆಗಳಿದಾವೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಚೆನ್ನಾಗಿದ್ದಾವೆ. ಹಾಗೆ ಈ ಕಿವಿ ಓಲೆಗೆ ಹಿಂದೆ ತಿರುಪ ಕೊಟ್ಟಿದ್ದಾರೆ, ಪುಷಪ್ ಟೈಪಲ್ಲೆಲ್ಲ ತಿರುಪ ಕೊಟ್ಟಿದ್ದಾರೆ. ಗೋಲ್ಡ್ಗೆ ಯಾವ ಥರ ಕೊಡ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಇದರಲ್ಲಿ 9 ಹಳ್ಳಗಳನ್ನು ಬಳಸಿದ್ದಾರೆ. ಇದೆಲ್ಲ ಏಡಿ ಸ್ಟೋನ್ ಆಗಿರೋದ್ರಿಂದ ಸ್ಟೋನ್ ಉದುರುವುದಿಲ್ಲ. ಹಾಗೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ.
ಇದರ ಬೆಲೆ 299 ರೂಪಾಯಿ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರುವುದಿಲ್ಲ. ಇವು ಪಂಚಲೋಹದ ಕಿವಿಯೋಲೆಗಳು ನೋಡಿ, ತುಂಬ ಡಿಸೈನ್ ಚೆನ್ನಾಗಿದೆ ನೋಡ್ಬೋದು. ಹಾಗೆ ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ಒಂದು ಗೋಲ್ಡ್ ಬಾಲ್ ಕೂಡ ಕೊಟ್ಟಿದ್ದಾರೆ. ಏನು ಮಸ್ತಾಗಿದೆ ನೋಡ್ಬೋದು. ಇದಕ್ಕೆ ಸ್ಟೋನ್ ಕೊಟ್ಟಿಲ್ಲ, ತುಂಬ ಜನ ಕೇಳ್ತಾ ಇದ್ರಿ ಕೂಡ. ಹಾಗೆ ಇದಕ್ಕೆ ಬ್ಯಾಕಲ್ಲಿ ತಿರ್ಪ ಕೊಟ್ಟಿರ್ತಾರೆ ನೋಡಿ. ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ಅದೇ ಥರ ಕೂಡ ಇಲ್ಲಿ ತಿರ್ಪವನ್ನು ಕೊಟ್ಟಿದ್ದಾರೆ. ಇದರ ಬೆಲೆ ಒಂದು ಜೊತೆಗೆ 160 ರೂಪಾಯಿ ಆಗುತ್ತೆ. 2 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಪಂಚಲೋಹದಾಗಿರೋದ್ರಿಂದ 2 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಬೆಳ್ಳಿ ಬಂಗಾರ ಸ್ವಲ್ಪ ಟಚ್ಚಲ್ಲಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಾನು ಮೊದಲೇ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಆ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ಅದರಲ್ಲೇ ನೀವು ಆರ್ಡ್ರ್ ಮಾಡಿ. ಇವು 1 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ನೋಡ್ಬೋದು. ಮುತ್ತಿನ ಕಿವಿಯೋಲೆಗಳು, ಮಧ್ಯದಲ್ಲಿ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಮೊದಲೇದಾಗಿ. ಅದರ ಸುತ್ತಲೂ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ ಒಂದು ಮೂರು. ಕೆಳಗಡೆ ಡ್ರಾಪ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಅದು ಅಲ್ಲದೆ ಮಧ್ಯದಲ್ಲಿ ದೊಡ್ಡದಾಗಿದೆ, ಆ ಕಡೆ ಈ ಕಡೆ ಸೇಮ್ ಸ್ವಲ್ಪ ಚಿಕ್ಕದಾಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಪಿಂಕ್ ಕಲರಲ್ಲಿದೆ. ಹಾಗೆ ಇನ್ನೊಂದು ಕೂಡ ಮಧ್ಯದಲ್ಲಿ ಪಿಂಕ್ ಕೊಟ್ಟಿದ್ದಾರೆ, ಸುತ್ತಲೂ ವೈಟ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ನೀವು ಸಿಂಪಲಾಗಿ ಹಾಕ್ಕೋಬೇಕಂದ್ರೆ ಮೇಲೆದು ಕೂಡ ಹಾಕ್ಕೋಬೋದು, ಕೆಳಗಡೆ ಡ್ರಾಪ್ಸ್ನ ತೆಗಿಬೋದು. ಬೇಕಾದರೆ ನೀವು ಡ್ರಾಪ್ಸ್ ಹಾಕ್ಕೊಂಡು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿದ್ದಾರೆ. ನೀವು ಮಕ್ಕಳಿಗೆ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ 199 ರೂಪಾಯಿ ಆಗುತ್ತೆ ಒಂದು ಜೊತೆಗೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ ರೀ. ಇದು 3 ಗ್ರಾಮ್ ಗೋಲ್ಡ್ ನಾಗರ ಸೆಟ್ಟು ನೋಡಿ, ಖಾಲಿಯಾಗಿತ್ತು, ಈಗ ಮತ್ತೆ ರೀಸ್ಟಾಕ್ ಆಗಿದೆ. ಈ ಡಿಸೈನ್ ಅಂತೂ ತುಂಬ ಜನ ಇಷ್ಟಪಟ್ಟು ತಗೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಪದಕದ ಮೇಲೆ ನೋಡ್ಬೋದು ನಾಗರಡೆ ಇದೆ ನೋಡಿ, ಅಲ್ಲೊಂದು ಚಿಕ್ಕದಾಗಿರುವಂಥ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಬಳಸಿರುವಂಥ ಎಲ್ಲ ಮಧ್ಯದಲ್ಲಿ ಮಣಿಗಳು ಕೊಟ್ಟಿದ್ದಾರೆ ನೋಡಿ, ಅವೆಲ್ಲ ಕಾಪರ್ ಮಣಿಗಳು, ಪ್ಲಾಸ್ಟಿಕ್ಕಲ್ಲಿ ಕೊಟ್ಟಿಲ್ಲ. ಇಲ್ಲಿ ಫಿನಿಶಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಹೆಂಗೆ ಮಿರ ಮಿರ ಮಿಂಚ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು. ಅವೆಲ್ಲ ಪ್ಲಾಸ್ಟಿಕ್ ಅಲ್ಲ ರೀ, ವ್ಯಾರಂಟಿ ಕೂಡ ಕೊಡ್ತಾರೆ. ಇಲ್ಲಿ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಂತ ದಾರ ಕೂಡ ಕೊಟ್ಟಿರ್ತಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ತಿರ್ಪ ಬರೋದಿಲ್ಲ, ಪುಷಪ್ ಟೈಪಲ್ಲಿ ಬರುತ್ತೆ. ಹಾಗೆ ಇದ್ರ ಬೆಲೆ 799 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಇದು 2 ಗ್ರಾಮ್ ಗೋಲ್ಡ್ ಚೌಕರ್ ನೋಡಿ, ತುಂಬ ಜನ ಇಷ್ಟಪಡುವಂಥ ಚೌಕರ್ ಇದು. ಈ ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆ ಅಲ್ಲಿ ಲಕ್ಷ್ಮೀದೇವಿ ಡಿಸೈನ್ ಏನು ಮಾಡಿದ್ದಾರೆ ನೋಡಿ, ಕೆಳಗಡೆ ಕಮಲ ಕೊಟ್ಟಿದ್ದಾರೆ. ಆ ಕಮಲದಲ್ಲಿ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಅದರ ಸುತ್ತಲೂ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಅದರ ಸುತ್ತಲೂ ನೋಡ್ಬೋದು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಮತ್ತು ಕೆಳಗಡೆ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಳಿಗೆ ಹಿಂದೆ ತಿರುಪ ಇರೋದಿಲ್ಲ, ಪುಷಪ್ ಟೈಪಲ್ಲಿರುತ್ತೆ. ಹಾಗೆ ಇದ್ರ ಬೆಲೆ 699 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಮಾತ್ರ ಇರೋದಿಲ್ಲ. ನೀವು ನಂಬಿಕೆ ಇದ್ದರೆ ಮಾತ್ರ ಆನ್ಲೈನ್ ಪೇಮೆಂಟ್ ಮಾಡಿ ತಗೋಬೋದು. ನಾನು ಕೂಡ ಆನ್ಲೈನಲ್ಲೇ ತರಿಸ್ಕೊಂಡಿದ್ದೀನಿ, ಯಾವುದೇ ಮೋಸ ಮಾಡಿಲ್ಲ. ನೀವು ಬೇಕಾದರೆ ನಂಬಿಕೆ ಇದ್ದರೆ ತಗೋಬೋದು, ಯಾವುದೇ ಮೋಸ ಕೂಡ ಮಾಡೋದಿಲ್ಲ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.